ರಾಧಾ,
ಅಯ್ಯೋ ಟೈಮ್ ಆಯ್ತು.
ಸ್ವಲ್ಪ ಹೊತ್ತು ಅಷ್ಟೇ.
ಅಯ್ಯೋ ಬಿಡು ನಾಣ, ಬಿಡು ನಾಣ, help me, help me, leave me, leave me, help me, help me, help me,
ಬಂದ್ರು
help me, ಬಿಡು ಬಿಡು ನಾಣ, ಬಿಡು ನಾಣ, help me, help me, help me.
ಹಿಡೀರ ಅವರಿಬ್ರು. ಎಲ್ರು ಅವರಿಬ್ರು
ಸಿಗ್ಲಿಲ್ಲ ಸರ್.
ಕಮಾನ್.
ಸತಾಯಿಸಿ ನನಗೆ ಕೋಪ ಬರ್ಸ್ಬೇಡ. ನಿನ್ ಜೊತೆಲಿ ಗಲಾಟೆ ಮಾಡ್ತಿದ್ದ ಇಬ್ಬರ ಹೆಸರನ್ನ ಹೇಳ್ಬಿಡು. ನಿಂಗೇನು ತೊಂದರೆ ಆಗದ ನೋಡ್ಕೋತೀನಿ.
ಸುಮ್ ಸುಮ್ನೆ ಹೇಳು ಅಂದ್ರೆ ಏನ್ರಿ ಹೇಳಿ? ನನ್ಗೇನು ಗೊತ್ತಿಲ್ಲ.
ಪೊಲೀಸ್ನವ್ರ ಹತ್ರ ಸುಳ್ಳು ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ?
ಏನ್ರಿ ಏನ್ರಿ ಆಗುತ್ತೆ? ಏನ್ರಿ ಮಾಡ್ತೀರಾ?
ಏನು ಏನಾಗುತ್ತೆ, ಏನ್ರಿ ಮಾಡ್ತೀರಿ? ಏನ್ ಮಾಡ್ತೀವಿ ಅಂತ ಗೊತ್ತಾಯ್ತು ತಾನೆ? ಹೆಣ್ಮಕ್ಳನ್ನ ಕೆಣಕೋದು ಗೊತ್ತು, ಚುಡಾಯಿಸೋದು ಗೊತ್ತು, ಜೊತೆಲಿ ಯಾರಿದ್ದವ್ರು ಅಂತ ಹೇಳೋದು ಗೊತ್ತಾಗೋದಿಲ್ವ ನಿನಗೆ?
ಗೊತ್ತಿದ್ರೆ ಹೇಳೋದಕ್ಕ?
ಅಯ್ಯೋ ಪಾಪ, ಗೊತ್ತಿಲ್ವಂತ ಅವನಿಗೆ. ನಿಜ ಗೊತ್ತಿಲ್ಲ?
ಇಲ್ಲ ಇಲ್ಲ.
ಗೊತ್ತಿಲ್ಲ ನಿಜವಾಗಿ?
ಅಮ್ಮ ಅಮ್ಮ, ಹೇಳ್ತೀನಿ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಅವ್ರ ಹತ್ರ ಹೇಳು.
ಒಳ್ಳೆ ಮಾತಿನಲ್ಲಿ ಬಾಯ್ ಬಿಡ್ತೀಯ ಅಂತ ತಿಳ್ಕೊಂಡಿದ್ದೆ, ಖರ್ಚಿಗೆ ತಗೋತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಹೇಳು.
ಕೂತ್ಕೊಳ್ಳಿ. ಹೇಗಿದೆ ದೊಡ್ಡಪೇಟೆ ಗಲಾಟೆ ಇವಾಗ?
ಈಗೇನು ಇಲ್ಲ ಸರ್.
ಈಗೇನು ಇಲ್ಲ ಅಂತ ಸುಮ್ಮನೆ ಕೂತ್ ಬಿಡ್ಬೇಡಿ, ಸ್ವಲ್ಪ ಆ ಕಡೆ ನಿಗಾ ಇಡಿ.
ಸರಿ ಸರ್.
ಮಿಸ್ಟರ್ ಶಂಕರ್,
ಎಸ್,
ತಗೊಳ್ಳಿ, ಇನ್ನಿಬ್ಬರ ಹೆಸರು ಅಡ್ರೆಸ್ ಇದೆ.
thank you. ಯಾವಾಗಲೂ ಅಷ್ಟೇ ಮಿಸ್ಟರ್ ಶ್ರೀಧರ್, ಸ್ವಲ್ಪ ಸೇವಾರ್ಥ ನಡೆದ್ರೇನೆ ನಿಜವಾದ ಸಂಖ್ಯೆ ಹೊರಗೆ ಬರೋದು. ಅಯ್ಯ ಅಪ್ಪ ಅಂದ್ರೆ ತಲೆ ಮೇಲೆ ಕೂತ್ ಬಿಡ್ತಾರೆ.
Thank you for your advice mister Shankar.
You are welcome.
ಇನ್ನು ಮುಂದೆ ನಿಮ್ಮ ಮೆಥಡ್ ಫಾಲೋ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. Please proceed with the further investigation.
Sure. ತಗೊಳ್ಳಿ ಇದನ್ನ, ಈ ಅಡ್ರೆಸ್ನ ಪತ್ತೆ ಮಾಡಿ ಒದ್ದೆಳ್ಕೊಂಬನ್ನಿ ಅವ್ರನ್ನ.
Yes sir.
ಅಮ್ಮ,
ಬಾಪ ಶ್ರೀಧರ್, ಶ್ರೀಹರಿ,
ಹೇಗಿದೆಯಮ್ಮ?
ಬಂಗಾರದಂಥ ಮಕ್ಕಳೇ ನನ್ನ ಕಣ್ಣಾಗಿರುವಾಗ ನನ್ನ ಆರೋಗ್ಯಕ್ಕೆ ಏನಪ್ಪ ಕೊರತೆ? ಹುಷಾರಾಗಿದ್ದೆ. ಬಾಪ ಶಂಕರು,
ಓಹೋ, ರಾಯರ್ ನನಗಿಂತ ಮುಂಚೆನೆ ಬಂದ್ಬಿಟ್ಟಿದ್ದಾರೆ. ನಾನು ಆಗ್ಲೇ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಏನಮ್ಮ, ಹೇಗಿದೆಯಮ್ಮ ಆರೋಗ್ಯ?
ಚೆನ್ನಾಗಿದ್ದೀನಪ್ಪ.
ಚೆನ್ನಾಗಿದೆಯಲ್ಲ?
ಹಾ, ಏನಿಲ್ಲ.
ಈಗೇನು ಸುಸ್ತಿಗಿಸ್ತೇನಿಲ್ಲ?
ತಗೊಂಬ.
ಇದೇನು ಬಿಸ್ಕೆಟ್ಸಾ? ಮಕ್ಕಳು ತಿನ್ನೋದು, ಮಕ್ಕಳು, ದೊಡ್ಡವ್ರು ತಿನ್ನೋದಲ್ಲ, ಎಳೆ ಮಕ್ಕಳು ತಿನ್ನೋದೊಂದೇ.
ನಿನಗೆಲ್ಲ ತಂದಿರೋದು ಅಮ್ಮಂಗೆ.
ಹಾ, ಹೌದು ಹೌದು, ಕೊಡು.
ಕೊಡಪ್ಪ.
ಸ್ವಲ್ಪ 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 ಹಾಗೆಲ್ಲ ದುಡುಕಿ ತಿಂದು ಬಿಡಬಾರ್ದು. ಹಣ್ಣುಗಳ ಈ ಕಾಲದಲ್ಲಿ ಯಾವ್ಯಾವ ತರ ಇರುತ್ತೆ ಅಂತ ಹೇಳೋಕ್ ಆಗೋದಿಲ್ಲ. ನಾನ್ ಟೇಸ್ಟ್ ನೋಡ್ತೀನಿ.
ನೋಡು,
ನಿನಗೆಲ್ಲ ಯಾ
ಹುಳಿ ಹುಳಿ ಬುದ್ಧಿ ಇದೆಯಾ ನಿನಗೆ? ಯಾವ ಸೀಮೆ ಹಣ್ಣೆ ಇದು? ಈ ತರ ಸೇಬೆ ಹಣ್ಣು ಕೊಡೋದು ಒಂದೇ, ಹುಣಸೆ ಹಣ್ಣು ಕೊಡೋದು ಒಂದೇ ಅಮ್ಮನಿಗೆ. ನೋಡಿ ಹೇಗಿವೆ ಹಣ್ಣುಗಳು. ಈಗ ತಾನೇ ಮಾರ್ಕೆಟ್ ಫ್ರೆಶ್ ಆಗಿ ಬಂತು, ಕೊಂಡ್ಕೊಂಬಂದೆ. ಕೊಡು ಚಾಕು. ಯಾವ್ಯಾವ್ದು ಅಂಗಡಿಗಳಿಗೆ ಹೋಗ್ಬಿಡೋದು, ಗಬ್ ಗಬ್ ಹಣ್ಣೆಲ್ಲ ತಂದ್ಬಿಡೋದು, ಅಮ್ಮನಿಗೆ ತಿನ್ನಿಸ್ಬಿಡೋದು, ಆರೋಗ್ಯನ ಹಾಳು ಮಾಡು. ಹೇಗಿದೆ?
ಚೆನ್ನಾಗಿದೆ. ಹೇಗಿದೆ
ಅಯ್ಯೋ ಅಯ್ಯೋ ಅಯ್ಯೋ, ಹಣ್ಣು ತಿಂದ ತಕ್ಷಣ ಮುಖ ನೋಡ ಒಳ್ಳೆ ಹೂರಾಗಿ ಅರಳೆ ಬಿಡುತ್ತ ಹಾಗೆ.
ಅಲ್ಲವೇ ಮತ್ತೆ?
ಶಂಕರು? ಆ ಹಣ್ಣಲ್ಲಿ ಒಂಚೂರು ಕೊಡಪ್ಪ.
ನಿನಗೆ ತಂದಿರೋ ಇದನ್ನ ತಿಂದ್ಬಿಡು ಫುಲ್ಲಾಗಿ.
ಇದು ಸರಿ, ಅವನ್ ಕೊಟ್ಟಿರೋ ಆ ಹಣ್ಣಲ್ಲಿ ಒಂಚೂರು ಕೊಡು.
ಅದು ಹುಳಿ,
ಹುಳಿ ನಂಗೆ ಇಷ್ಟ ಅಲ್ವೇನೋ,
ಹುಳಿ ತಿಂದ್ರೆ ಎದೆ ಉರಿ ಬರುತ್ತಂತೆ.
ಒಂಚೂರೇ ಚೂರು ಕೊಡಪ್ಪ.
ಒಳ್ಳೆ ಚೂರ ಚೂರ ಆಯ್ತಲ್ಲಪ್ಪ.
ಕೊಡಪ್ಪ, ನನ್ ಬಂಗಾರ ಅಲ್ಲ, ಕೊಡಪ್ಪ.
ಯಾಕೆ ಸಾಹೇಬ್ರ ಮುಖ ಪೆಚ್ಚಾಗ್ಬಿಡ್ತು?
ಆಗುತ್ತೆ ಆಗುತ್ತೆ.
ಎಷ್ಟು ಸೀಗಿದೆ ಸುಳ್ಳು ಹೇಳ್ದೇನೋ?
ಸಿಹಿಯಾಗಿದೆಯಾ? ಅದು ನಾನ್ ತಂದ ಹಣ್ಣಿನ ಮೊದಲು ತಿನ್ಬೇಕು ಅಂತ ನನ್ನ ಆಸೆ.
ಆಸೆ.
ಹೋಗ್ರಿ ಕಣಪ್ಪ ನೀನು.
Sorry brother, sorry.
Okay, it's all right. ನೋಡು ನೋಡು, ಮೆತ್ತಗೆ ಮೆತ್ತಗೆ ಮೆತ್ತಗೆ, ಅಷ್ಟೊಂದು ಗಟ್ಟಿಯಾಗಿ ಇಟ್ಕೊಂಡ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ನೋಡಮ್ಮ, ಅಣ್ಣನ ಕೈ ನೋಡು, ಎಷ್ಟೊಂದು ಗಟ್ಟಿಯಾಗಿದೆ ನೋಡು.
ಹೌದಮ್ಮ?
ಎಷ್ಟು ಮೃದುವಾಗಿದೆಯಲ್ಲೋ.
ಅಯ್ಯೋ ಅಯ್ಯೋ, ಅದು ಮೃದುನಾ? ಕಬ್ಬಿಣ ಕಣಮ್ಮ, ಕಬ್ಬಿಣ. ನಮ್ಮ ಅಣ್ಣನ ಕೈ ಹಿಡಿಯೋ ಪುಣ್ಯಾತಿಗಿತ್ಯ ಅತ್ತಿಗೆ ದೇವರೇ ಗತಿ.
ನೋಡು ನೋಡು, ನೀನು ಆ ಮಾತಾಡಿದ್ರೆ ನನ್ನ ಕೋಪ ಬರುತ್ತೆ.
ಯಾಕೆ
ಮದುವೆಗೂ ನನಗೂ ಬಹಳ ದೂರ. ನಾನು ಬ್ರಹ್ಮಚಾರಿಯಾಗಿ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಡ್ಯೂಟಿನೇ ನನ್ನ ಲೈಫ್, ಡ್ಯೂಟಿನೇ ನನ್ನ ವೈಫ್.
ಅಲ್ಲಣ್ಣ, ನೀನೇ ಹೀಗಂದ್ರೆ ನನಗತಿ? ನಿನ್ ಲೈನ್ ಕ್ಲಿಯರ್ ಆದ್ಮೇಲೆ ತಾನೆ ನನ್ನ ಯೋಚನೆ.
ಅಮ್ಮ, ಅವನು ಬಹಳ ಅರ್ಜೆಂಟ್ ಆಗಿದೆ, ಮದುವೆ ಮಾಡಿ ಹೇಳ್ತೀನಿ.
ನೋಡಮ್ಮ.
ಹಾಗಂದ್ರೆ ಹಾಗಪ್ಪ, ಮನೆಗೆ ನೀನ್ ದೊಡ್ಡವನು, ಮೊದಲು ನಿನ್ ಮದುವೆ ಆಗ್ಬೇಕು. ಲಕ್ಷಣವಾಗಿ ದೀಪ ಹಚ್ಕೊಂಡು ಮನೇಲಿ ಓಡಾಡ್ಕೊಂಡಿರೋದಕ್ಕೆ ಒಂದು ಒಳ್ಳೆ ಹುಡುಗಿ ಬೇಡ್ವೇನೋ?
ಯಾರಿಗಮ್ಮ ಬೇಕು ಈ ಸಂಸಾರ? ಮದುವೆ ಮಾಡ್ಕೊಂಡದ್ ಯಾರಮ್ಮ ಉದ್ಧಾರ ಆಗಿದ್ದಾರೆ? ಯಾರಮ್ಮ ಉದ್ಧಾರ ಆಗಿದ್ದಾರೆ? ಆ ಹೆಂಡತಿ, ಆ ಮಕ್ಕಳು, ಆ ಮಕ್ಕಳು ಕೊಯ್ಯೋ ಮರೋ ಅಂತ ಫಜೀತಿ ಎಬ್ಬರಿಸ್ಬಿಡ್ತವೆ. ಇದೆಲ್ಲ ಕ್ಷಣಿಕ ಅಮ್ಮ, ಮಾಯೆ ಮಾಯೆ.
ಯಾರಲ್ಲ ಅದು ಪಾರ್ಕ್ನಾಗ ಚಕ್ಕಂದ ಆಡ್ತಿರೋರು? ಮನೆಯರ್ ಕಣ್ಣಿಗೆ ಮಣ್ಣೆರ್ಚಿ ಇಲ್ಲಿ ಸೇರ್ಕೊಂಡು ಲೈಲಾ ಮಜ್ನು ನಾಟಕ ಆಡ್ತಿದ್ದೀರಾ? ನಿಮ್ಗೆ ಹೇಳ್ತಾ ಇರೋದು, ಬರ್ರಲ್ಲೇ ಬರ್ತಿರಲ್ಲ, ನಾನೇ ಅಲ್ಲಿಗೆ ಬರ್ಲ? ಬರಕಿಲ್ವಾ? ನಾನೇ ಬರ್ತೀನಿ. ಯಾವನಯ ನೀನು? ತೆಗೆಯ ಕೈ, ತೋರ್ಸ ನಿನ್ ಮುಖವ. ಸಾಹೇಬ್ರ ನೀವಾ?
ಆ ನಾವೇ.
ಸಾಹೇಬ್ರ ಯಾವತ್ತಿಂದ ನೀವು? ಜೋಡಿ ಒಳ್ಳೆ ಪಗಡ್ದಸ್ತಾಗೈತೆ. ಅಮ್ಮವ್ರು ಯಾರು ಅಂತ?
ಹೆಸರು ಉಷಾ ಅಂತ.
ಏನ್ ಮಾಡ್ತಾವ್ರೆ?
ಸದ್ಯಕ್ಕೆ ನಾನು ಲವ್ ಮಾಡ್ತಾರೆ. ಸುಳ್ಳ? ಓ, ಅವ್ರು ನನ್ ಲವ್ ಮಾಡ್ತಾರೆ, ನಾನು ಅವ್ರನ್ನ ಲವ್ ಮಾಡ್ತೀನಿ. ದಾದಾ, ಇಬ್ರು ಲಾಯರ್.
ಲಾಯರು ಇನ್ಸ್ಪೆಕ್ಟರ್, ಅದಕ್ಕೆ ಜೋಡಿ ಪಗಡದಸ್ತಾಗೈತೆ ಅಂತ ನಾ ಹೇಳಿದ್ದು. ಸಾಹೇಬ್ರ, ಇಂಥ ವಿಷಯನ ತಗೊಂಬಂದು ನಾನೇ ನಿಮ್ಗೆ ಹೇಳೋದು, ನಿಮ್ ವಿಷಯನೇ ನಂಗೆ ಗೊತ್ತಿರ್ಲಿಲ್ವಲ್ಲ.
ಈಗ ಗೊತ್ತು ಮಾಡ್ಕೊಂಡಿಯಲ್ಲ ಅಪ್ಪ, ರೇಡಿಯೋ ಮನೆಗೆ ಹೋಗಿ ಬ್ರಾಡ್ಕಾಸ್ಟ್ ಮಾಡ್ಬಿಡ್ಬೇಡ.
ನಾ ಯಾಕೆ ಸ್ವಾಮಿ ಮಾಡಕ್ ಹೋಗ್ಲಿ, ನಂಗಿನ್ನೇನ್ ಬೇರೆ ಕೆಲ್ಸ ಇಲ್ವಾ? ಅಮ್ಮ ಅವ್ರಿಗೆ ಹೇಳ್ತೀನಿ, ತಮ್ಮ ಅವ್ರಿಗೆ ಹೇಳ್ತೀನಿ.
ಏನಂತೆ?
ಇಲ್ಲ ಸಾಹೇಬ್ರ, ಸುಮ್ಕೆ ಹಂಗಂದೆ. ನಾ ಬರ್ತೀನಿ. ಜೋಡಿ ಪಗಡ್ದಸ್ತಾಗೈತು.
ಜೋಡಿ ಪಗಡದಸ್ತಾಗಿದೆಯಂತೆ, ಅವನೇ ಹೇಳಿಬಿಟ್ಟ.